ನಮಸ್ತೆ, welcome back to our channel Sowmya recipe corner. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಮೇನ್ ಡಿಶಲ್ಲಿ ನಾವು ಇವತ್ತು ಫಿಶ್ ಫ್ರೈ ಮಾಡೋಣ. ತುಂಬಾ ಈಸಿಯಾಗಿ, ತುಂಬ ಟೇಸ್ಟಿಯಾಗಿ, ತುಂಬ ಬೇಗನೆ ಮಾಡ್ಕೊಬೋದು. ಆ ರೀತಿಯಾದಂಥ ಒಂದು ಫಿಶ್ ಫ್ರೈನ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇವತ್ತು ನಾನು ಈ ಫಿಶ್ ಫ್ರೈ ಮಾಡಲಿಕ್ಕೆ ಅಂಜಲ್ ಫಿಶ್ನ ನಾನು ತೊಗೊಂಡಿರೋಂಥದ್ದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ ರೆಸಿಪಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ, ಓಕೆನಾ? ಇವಾಗ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ನೋಡಿ, ನಾನು ಈ ರೀತಿ ಅಂಜಲ್ ಫಿಶ್ನ ಚಿಕ್ಕ ಚಿಕ್ಕದಾಗಿ ಸ್ಲೈಸಾಗಿ ಕಟ್ ಮಾಡಿಸಿ ತಗೊಂಡು ಬಂದಿರೋವಂಥದ್ದು. ಇದರಲ್ಲಿ 1 kg ಅಂಜಲ್ ಫಿಶ್ ಇದೆ, ಓಕೆನಾ? ಈ ರೀತಿ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಮಾಡಿಸ್ಕೊಂಡಿದ್ದೀನಿ ನೋಡಿ. ಇವಾಗ ಇದನ್ನು ನಾವು ಮ್ಯಾರಿನೇಟ್ ಆಗಲಿಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳೋಣ, ಓಕೆನಾ? ಇವಾಗ ನಾನು 2 ಸ್ಪೂನಷ್ಟು ಹಚ್ಚ ಮೆಣಸಿನ್ಕಾಯಿ ಪುಡಿನ ನಾನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಮತ್ತು 2 ಸ್ಪೂನಷ್ಟು ಧನಿಯಾ ಪುಡಿನೂ ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನು ಗರಂ ಮಸಾಲ, ಒಂದು ಕಾಲು ಸ್ಪೂನಷ್ಟು ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಲೆಮನ್ ಜ್ಯೂಸನ್ನು ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಒಂದು ಮೊಟ್ಟೆನೂ ಕೂಡ ನಾನಿಲ್ಲಿ ಸೇರಿಸಿದ್ದೀನಿ ನೋಡಿ. ಸೇರಿಸಿ ಇದನ್ನೆಲ್ಲನೂ ನಾವು ಇವಾಗ ಮಸಾಲಾನ ಕ್ಲೀನಾಗಿ ಮೊಟ್ಟೆ ಜೊತೆಗೆ ಮಿಕ್ಸ್ ಮಾಡಬೇಕಾಗತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಚೆನ್ನಾಗಿ ಇದನ್ನೆಲ್ಲನೂ ನಾವು ಕಲಿಸ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಬೇಕಾಗತ್ತೆ. ಇವಾಗ ಮಿಕ್ಸ್ ಮಾಡ್ಕೊಂಡೆ ಮಸಾಲಾನೆಲ್ಲನೂ ನಾನು ಇವಾಗ ಫಿಶ್ಗಳಿಗೆ ಹಚ್ತೀನಿ ನೋಡಿ. ಈ ರೀತಿ ಹಚ್ಕೊಬೇಕು ಎಲ್ಲ ಫಿಶ್ಗಳಿಗೂ. ಈ ರೀತಿ ಎರಡೂ ಸೈಡು ಕ್ಲೀನಾಗಿ ಕೋಟ್ ಆಗಬೇಕು. ಆ ರೀತಿ ನಾವು ಈ ಥರ ಹಚ್ಕೊಬೇಕಾಗತ್ತೆ ನೋಡಿ. ಈ ರೀತಿ ನಾವು ಹಚ್ಚೋದ್ರಿಂದ ಆ ಫಿಶ್ಗೆ ಮಸಾಲ ತುಂಬ ಚೆನ್ನಾಗಿ ಹಿಡಿಯುತ್ತೆ. ಆವಾಗ ಉಪ್ಪು ಖಾರ ತುಂಬ ಚೆನ್ನಾಗಿ ಹಿಡಿಯೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಎರಡೂ ಸೈಡು ಕೂಡ ಇದನ್ನು ಫಿಶ್ಗೆ ಈ ರೀತಿ ಹಚ್ಕೊಬೇಕಾಗತ್ತೆ. ನಾನು ಇದೇ ರೀತಿ ಎಲ್ಲ ಫಿಶ್ಗೂ ನಾವು ಏನು ತೆಗೆದಿಟ್ಕೊಂಡಿದ್ವಲ್ಲ 1 kg fish ಎಲ್ಲದಕ್ಕೂ ನಾನು ಇದನ್ನು ಹಚ್ಕೊತಾ ಇದ್ದೀನಿ ನೋಡಿ. ಮಸಾಲಾನ ಈ ರೀತಿ ಫುಲ್ಲು ಎಲ್ಲದಕ್ಕೂ ಕವರ್ ಮಾಡೋ ಥರ ಎಲ್ಲ ಕಡೆಯೂ ಹಚ್ಕೊಬೇಕು. ಈ ರೀತಿ ಹಚ್ಕೊಂಡು ಮಿನಿಮಮ್ ನಾನು ಇದನ್ನು ಒಂದು ಹಾಫ್ ಆನ್ ಅವರ್, ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು ಹಾಫ್ ಆನ್ ಅವರ್ ಬಿಡಿ, ಟೈಮ್ ಇತ್ತಂದರೆ 1-2 ಅವರ್ಸ್ ಬಿಟ್ಟರೂ ನಡೆಯುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದನ್ನು ಮ್ಯಾರಿನೇಟ್ ಆಗಲಿಕ್ಕೆ ಬಿಡಬೇಕಾಗತ್ತೆ, ಒಂದು ಹಾಫ್ ಆನ್ ಅವರ್ ಬಿಟ್ಟರು ಸಾಕಾಗತ್ತೆ. ಇವಾಗ ನೋಡಿ, ಮ್ಯಾರಿನೇಟ್ ಆಗಿ ತೆಗೆದಿಟ್ಕೊಂಡಿರೋಂಥದ್ದು ನಾನು ಫಿಶ್ನ ಇವಾಗ ನಾನು ನಿಮಗೆ ತೋರಿಸ್ತಾ ಇರೋವಂಥದ್ದು, ಓಕೆನಾ? ಮ್ಯಾರಿನೇಟ್ ಆಗಿದೆ. ಇವಾಗ ನಾನು ಒಂದು ಪ್ಲೇಟಲ್ಲಿ ಸ್ವಲ್ಪ ರವೆ ತಗೊಂಡಿದ್ದೀನಿ ನೋಡಿ. ಇವಾಗ ಫಿಶ್ಗೆಲ್ಲನೂ ನಾವು ರವೆನ ಈ ರೀತಿ ಮೇಲ್ಗಡೆ ಕೋಟ್ ಮಾಡ್ಕೊಬೇಕಾಗತ್ತೆ. ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಫಿಶ್ ತವಾ ಫ್ರೈ ಮಾಡಿದ್ದು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೀವು ಈ ರೀತಿ ಎಲ್ಲ ಫಿಶ್ಗೂ ನೀವು ಕೋಟ್ ಮಾಡ್ಕೊಬೇಕು, ರವೆಯಿಂದ ಕೋಟ್ ಮಾಡ್ಕೊಬೇಕಾಗತ್ತೆ ನೋಡಿ. ಈ ರೀತಿ ಬರುತ್ತೆ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಬರುತ್ತೆ. ಇವಾಗ ನಾನು ಒಂದು ಪ್ಯಾನಿಗೆ ಸ್ವಲ್ಪ ಆಯಿಲೆಲ್ಲ ಹಾಕ್ಕೊಂಡು, ನೀವು ಸ್ವಲ್ಪನೇ ಹಾಕೊಬೋದು, ಜಾಸ್ತಿ ಏನು ಬೇಕಾಗಲ್ಲ ಫಿಶ್ಶಿಗೆ, ಓಕೆನಾ? ಇವಾಗ ನೋಡಿ, ನಾನು ಎಲ್ಲ ರವೆನ ಹಚ್ಕೊಂಡಿರೋಂತಹ ಮೀನುಗಳನ್ನೆಲ್ಲನೂ ನಾನು ಈ ರೀತಿ ಆಯಿಲಲ್ಲಿ ಚೆನ್ನಾಗಿ ಈ ರೀತಿ ಟೂ ಸೈಡು ಕೂಡ ಫ್ರೈ ಮಾಡ್ಕೊಬೇಕಾಗತ್ತೆ. ಈ ರೀತಿ ನಾನು ಇಟ್ಕೊತಾ ಇದ್ದೀನಿ ನೋಡಿ, ಸ್ವಲ್ಪ ಸ್ವಲ್ಪ ಗ್ಯಾಪ್ ಇಟ್ಬಿಟ್ಟು ಇದನ್ನು ಚೆನ್ನಾಗಿ ಈ ರೀತಿ ನಾವು ಬೇಯಿಸ್ಕೊಬೇಕಾಗತ್ತೆ. ಮ್ಯಾಕ್ಸಿಮಮ್ ಇದು 5 ಮಿನಿಟ್ಸಲ್ಲಿ ನಿಮಗೆ ಬೆಂದೋಗುತ್ತೆ, ಎರಡೂ ಸೈಡು ಕೂಡ ಚೆನ್ನಾಗಿ ಬೇಯುತ್ತೆ. ಮತ್ತು ಮ್ಯಾರಿನೇಟ್ ಮಾಡಿರೋದ್ರಿಂದ ಫಿಶ್ಗೆ ಉಪ್ಪು ಖಾರ ತುಂಬ ಚೆನ್ನಾಗಿ ಹಿಡಿದಿರುತ್ತೆ, ಓಕೆನಾ? ಇವಾಗ ನೋಡಿ, ನಾನು ಫಿಶ್ನ ಈ ರೀತಿ ಎರಡು ಸೈಡು, ಇವಾಗ ಇನ್ನೊಂದು ಸೈಡಲ್ಲಿ ನಾನು ಅದನ್ನು ತಿರುವಾಕಿ ಬೇಯಿಸ್ಕೊತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತುಂಬಾ ಟೇಸ್ಟಿಯಾಗೂ ಕೂಡ ಇರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಹಾಗೆ ರೆಸಿಪಿ ಹೇಗೆ ಬಂತು ಅಂತ ನನಗೆ ತಪ್ಪದೆ ಕಾಮೆಂಟ್ ಮಾಡಿ, ಓಕೆನಾ? ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ನಮಗೆ ರಸಮ್ಮು ದಾಲ್ಗೆಲ್ಲ ಈ ರೆಸಿಪಿನ ನಾವು ಸೈಡಾಗಿ ತೊಗೊಬೋದು, ತುಂಬ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಟೇಸ್ಟು ಕೂಡ ತುಂಬಾ ಅದ್ಭುತವಾಗಿ ಬರುತ್ತೆ, ಓಕೆನಾ? ಈ ರೀತಿ ಈಸಿಯಾಗಿಯೇ ನೀವು ಮಾಡ್ಕೊಬೋದು ನೋಡಿ, ತುಂಬ ಈಸಿ ಆ್ಯಂಡ್ ತುಂಬ ಮಾಡೋದು ಕೂಡ ತುಂಬ ಕ್ವಿಕ್ಕಾಗೂ ಮಾಡ್ಕೊಬೋದು. ಮ್ಯಾರಿನೇಟ್ ಮಾಡಲಿಕ್ಕಷ್ಟೇ ಇದು ಟೈಮ್ ಹಿಡಿಯೋದಷ್ಟೇ. ನೀವು ಎಷ್ಟು ಟೈಮ್ ತನಕ ಮ್ಯಾರಿನೇಟ್ ಆಗ್ಲಿಕ್ಕೆ ಬಿಡ್ತೀರಾ ಅಷ್ಟು ಕೂಡ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ? ಇವಾಗ ನೋಡಿ, ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಈ ರೀತಿ ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಓಕೆನಾ? ಯಾರೆಲ್ಲ ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ಹಾಗೆ ಇದೇ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ರೆಸಿಪಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಸ್ಟೇ ಟ್ಯೂನ್.